ನಮಸ್ಕಾರ. ನಾವು ಪ್ರತಿದಿನ ಟಿವಿ, ರೇಡಿಯೋ ಆನ್ ಮಾಡಿದಾಗ ಕೆಲವು ಧ್ವನಿಗಳನ್ನು ಕೇಳಿರ್ತೀವಿ. ಆ ಧ್ವನಿಗಳು ನಮ್ಮ ಮನಸ್ಸಲ್ಲಿ ಹಾಗೆ ಉಳಿದ್ಬಿಟ್ಟಿರ್ತವೆ.
ಹೌದು.
ಇವತ್ತು ನಾವು ಮಾತಾಡಕ್ ಹೊರಟಿರೋದು ಅಂತಹದ್ದೇ ಒಂದು ಧ್ವನಿಯ ಹಿಂದಿರುವ ಬಹುಮುಖ ಪ್ರತಿಭೆಯ ಬಗ್ಗೆ. ನಮ್ಮ ಮುಂದಿರುವ ಈ ದಾಖಲೆಗಳು ಅವಿನಾಶ್ ಕಾಮತ್ ಅವರ ಜೀವನದ ಮೇಲೆ ಬೆಳಕು ಚೆಲ್ಲುತ್ತವೆ.
ನಿಜ. ಆದ್ರೆ ಇದು ಕೇವಲ ಒಬ್ಬ ವಾಯ್ಸ್ ಆರ್ಟಿಸ್ಟ್ ಕಥೆಯಲ್ಲ, ಅಲ್ವಾ?
ಖಂಡಿತ ಅಲ್ಲ.
ಒಬ್ಬ ನಟ, ಅನುವಾದಕ, ಬರಹಗಾರ, ಆಮೇಲೆ ಈಗ ಒಬ್ಬ ಉದ್ಯಮಿ. ಅವರ ಈ ಪಯಣದ ಪ್ರತಿಯೊಂದು ಹಂತವನ್ನ ನಾವಿವತ್ತು ಚರ್ಚೆ ಮಾಡೋಣ.
ಹಾಗಿದ್ರೆ ಅವರ ಆರಂಭದ ದಿನಗಳಿಂದಲೇ ಶುರು ಮಾಡೋಣ. ಏನ್ ಹೇಳ್ತೀರಾ?
ಅದೊಳ್ಳೆ ಐಡಿಯಾ.
ಅವಿನಾಶ್ ಕಾಮತ್ ಅವರು ಮೂಲತಃ ಬೆಳಗಾವಿಯವರು. ಓದಿದ್ದೆಲ್ಲ ಧಾರವಾಡ, ಆಮೇಲೆ ಮುಂಬೈ. ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಅವರು 10ನೇ ಕ್ಲಾಸ್ನಲ್ಲಿ ಇಡೀ ಮಹಾರಾಷ್ಟ್ರ ರಾಜ್ಯಕ್ಕೆ ಫಸ್ಟ್ ಬಂದಿದ್ರಂತೆ.
ಓ ವಾವ್! ಅಂದ್ರೆ ಅಕಾಡೆಮಿಕ್ಸ್ನಲ್ಲೂ ಅವರು ತುಂಬಾ ಬ್ರೈಟ್ ಇದ್ರು.
ಹೌದು.
ಆ ಶಿಸ್ತು ಬಹುಶಃ ಅವರ ವೃತ್ತಿ ಜೀವನದಲ್ಲೂ ಕಾಣಿಸುತ್ತೆ. ಇನ್ನು ಅವರ ಕುಟುಂಬದ ಹಿನ್ನೆಲೆ ಕೂಡ ಅಷ್ಟೇ ಕುತೂಹಲಕಾರಿ. ಅವರ ತಂದೆ ದಿವಂಗತ ಶ್ರೀನಿವಾಸ್ ಕಾಮತ್ ಒಬ್ಬ ಖ್ಯಾತ ಗಾಯಕರು.
ಹೌದಲ್ಲ?
ಅವರ ಸಹೋದರಿ ಪಲ್ಲವಿ ಭಾರತದ ಮೊದಲ ಮಹಿಳಾ ಸೌಂಡ್ ರೆಕಾರ್ಡಿಂಗ್ ಇಂಜಿನಿಯರ್.
ಅಂದ್ರೆ ಕಲೆ ಮತ್ತು ತಂತ್ರಜ್ಞಾನ ಎರಡೂ ಅವರ ಮನೆಯಲ್ಲೇ ಇತ್ತು ಅಂತಾಯ್ತು.
ಎಕ್ಸಾಕ್ಟ್ಲಿ. ಈ ಹಿನ್ನೆಲೆಯೇ ಅವರ ಬಹುಮುಖ್ಯ ವ್ಯಕ್ತಿತ್ವಕ್ಕೆ ಭದ್ರವಾದ ಬುನಾದಿ ಹಾಕಿರ್ಬೇಕು.
ಸರಿ, ಈಗ ನೇರವಾಗಿ ಅವರ ವೃತ್ತಿ ಜೀವನದ ಅತ್ಯಂತ ಪ್ರಸಿದ್ಧ ಭಾಗಕ್ಕೆ ಬರೋಣ. ಅಂದ್ರೆ ಕಂಠದಾನ. 1998ರಲ್ಲಿ ರೇಡಿಯೋ ನಾಟಕಗಳ ಮೂಲಕ ಈ ಕ್ಷೇತ್ರಕ್ಕೆ ಬಂದ ಇವರು ಇಲ್ಲಿಯವರೆಗೂ 15,000ಕ್ಕೂ ಹೆಚ್ಚು ಜಾಹೀರಾತುಗಳಿಗೆ ಧ್ವನಿ ನೀಡಿದ್ದಾರೆ.
ಒಂದೇ ನಿಮಿಷ, 15,000?
ಹೌದು, 15,000.
ಅದು ನಂಬೋಕಾಗದ ಸಂಖ್ಯೆ ನಿಜಕ್ಕೂ.
ನಿಜ.
ಇಲ್ಲಿ ಸಂಖ್ಯೆಗಿಂತ ಮುಖ್ಯವಾದದ್ದು ಅದರ ವ್ಯಾಪ್ತಿ. ನಾವು ದಿನಬಳಕೆಯ ವಸ್ತುಗಳಿಂದ ಹಿಡಿದು ದೊಡ್ಡ ದೊಡ್ಡ ಕಾರ್ಪೊರೇಟ್ ಬ್ರ್ಯಾಂಡ್ಗಳವರೆಗೆ ನೋಡಿದ್ರೆ,
Pepsi, Coca Cola, Bank of Baroda,
Adani, Reliance, Ariel, Tide, ಪಟ್ಟಿ ದೊಡ್ಡದಿದೆ. ಬಹುತೇಕ ಎಲ್ಲಾ ಪ್ರಮುಖ ಕ್ಷೇತ್ರಗಳಲ್ಲೂ ಇವರ ಧ್ವನಿ ಇದೆ.
ಇಲ್ಲಿ ನನಗೊಂದು ಪ್ರಶ್ನೆ. ಒಬ್ಬರೇ ಕಲಾವಿದನ ಧ್ವನಿ ಇಷ್ಟು ಹೆಚ್ಚು ಕಡೆ ಕೇಳಿ ಬಂದ್ರೆ ಅದರಿಂದ ಜನರಿಗೆ ಏನದು ಒಂದೇ ಥರ ಅನ್ಸಲ್ವಾ? ಬ್ರ್ಯಾಂಡ್ಗಳಿಗೆ ಹಿನ್ನಡೆಯಾಗುವ ಸಾಧ್ಯತೆ ಇಲ್ವಾ?
ಒಳ್ಳೆ ಪ್ರಶ್ನೆ. ಇಲ್ಲೇ ಒಬ್ಬ ಸಾಮಾನ್ಯ ವಾಯ್ಸ್ ಆರ್ಟಿಸ್ಟ್ಗೂ ಮತ್ತು ಒಬ್ಬ ವೋಕಲ್ ಆಕ್ಟರ್ಗೂ ಇರೋ ವ್ಯತ್ಯಾಸ ಗೊತ್ತಾಗೋದು.
ಓಕೆ.
ಅವರು ಕೇವಲ ಧ್ವನಿ ನೀಡೋದಿಲ್ಲ, ಪ್ರತಿ ಬ್ರ್ಯಾಂಡ್ಗೂ ಒಂದು ವಿಶಿಷ್ಟ ವ್ಯಕ್ತಿತ್ವವನ್ನು ಕಟ್ಟಿಕೊಡ್ತಾರೆ. ಒಂದು ಲಕ್ಸುರಿ ಕಾರ್ ಜಾಹೀರಾತಿನಲ್ಲಿ ಬರೋ ಧ್ವನಿಗೂ ಒಂದು ಸಾಫ್ಟ್ ಡ್ರಿಂಕ್ ಆಡ್ನಲ್ಲಿ ಬರೋ ಧ್ವನಿಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ.
ಅಂದ್ರೆ ಕೇಳುಗರಿಗೆ ಅದು ಒಂದೇ ವ್ಯಕ್ತಿಯ ಧ್ವನಿ ಅಂತ ತಕ್ಷಣಕ್ಕೆ ಗೊತ್ತಾಗಲ್ಲ.
ಗೊತ್ತಾಗೋದೇ ಇಲ್ಲ. ಅದೊಂದು ರೀತಿ ವೋಕಲ್ ಕೆಮಿಲಿಯನ್ ಇದ್ದ ಹಾಗೆ.
ವೋಕಲ್ ಕೆಮಿಲಿಯನ್, ವಾವ್, ಅದು ಸರಿಯಾದ ಪದ.
ಪ್ರತಿ ಬ್ರ್ಯಾಂಡಿಗೆ ತಕ್ಕಂತೆ ಧ್ವನಿಯ ಬಣ್ಣ ಬದಲಿಸೋದು.
ಇದೇ ಕೌಶಲ್ಯವನ್ನ ಅವರು ಭಾರತದ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಧ್ವನಿ ನೀಡುವಾಗಲೂ ಬಳಸ್ತಾರೆ ಅನ್ಸುತ್ತೆ.
ಈ ಪಟ್ಟಿ ನೋಡಿ: ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್, ಆಮೀರ್ ಖಾನ್.
ಸಲ್ಮಾನ್ ಖಾನ್, ಅಕ್ಷಯ್ ಕುಮಾರ್, ಬಹುತೇಕ ಎಲ್ಲರೂ ಇದ್ದಾರೆ.
ಹೌದು, ಬಾಲಿವುಡ್ನ ಬಹುತೇಕ ಎಲ್ಲ ದಿಗ್ಗಜರಿಗೂ ಕನ್ನಡದಲ್ಲಿ ಇವರೇ ಧ್ವನಿ.
ಇಲ್ಲಿರುವ ನಿಜವಾದ ಸವಾಲೇನ್ ಗೊತ್ತಾ? ಇವರೆಲ್ಲರ ನಟನಾ ಶೈಲಿ, ಮಾತನಾಡೋ ರೀತಿ ಸಂಪೂರ್ಣ ಬೇರೆ ಬೇರೆ.
ನಿಜ.
ಶಾರುಖ್ ಖಾನ್ ಅವರ ಮಾತಲ್ಲಿರುವ ಚುರುಕುತನ, ಅಮಿತಾಬ್ ಬಚ್ಚನ್ ಅವರ ಧ್ವನಿಯ ಗಾಂಭೀರ್ಯ, ಇವೆಲ್ಲವನ್ನೂ ಒಬ್ಬರೇ ಧ್ವನಿಯಲ್ಲಿ ತರೋದು ಅಂದ್ರೆ ಅದು ಕೇವಲ ಧ್ವನಿ ಬದಲಾಯಿಸುವುದಲ್ಲ, ಆ ನಟರ ಆತ್ಮವನ್ನೇ ತಮ್ಮ ಧ್ವನಿಯಲ್ಲಿ ಹಿಡಿದಿಡಬೇಕು.
ಅಷ್ಟೇ ಅಲ್ಲ, ದಕ್ಷಿಣ ಭಾರತದ ನಟರಾದ ಆರ್ ಮಾಧವನ್, ನಮ್ಮ ಅರ್ಜುನ್ ಸರ್ಜಾ, ತಮಿಳಿನ ವಿಜಯ್ ಸೇತುಪತಿ,
ಕೇರಳದ ಮೋಹನ್ ಲಾಲ್, ಪಟ್ಟಿ ಬೆಳೆಯುತ್ತಲೇ ಹೋಗುತ್ತೆ.
ಇನ್ನು ಸಿನಿಮಾ ಮತ್ತೆ OTT ವಿಚಾರಕ್ಕೆ ಬಂದ್ರೆ, ಹಾಲಿವುಡ್ ಚಿತ್ರಗಳ ಕನ್ನಡ ಅವತರಣಿಕೆಗಳಲ್ಲೂ ಇವರ ಧ್ವನಿ ಇದೆ. ನೋ ಟೈಮ್ ಟು ಡೈನಲ್ಲಿ ಜೇಮ್ಸ್ ಬಾಂಡ್ ಪಾತ್ರಕ್ಕೆ ಇವರೇ ಧ್ವನಿ.
ಹೌದು, ಫಾಸ್ಟ್ ಅಂಡ್ ಫ್ಯೂರಿಯಸ್ನಲ್ಲಿ ವಿನ್ ಡೀಸೆಲ್ ಪಾತ್ರಕ್ಕೂ ಧ್ವನಿ ನೀಡಿದ್ದಾರೆ. OTTಯಲ್ಲೂ ಅಷ್ಟೇ, ಸ್ಕ್ಯಾಮ್ 1992, ಮಹಾರಾಣಿಯಂತಹ ಜನಪ್ರಿಯ ಸರಣಿಗಳಲ್ಲಿ ಪ್ರಮುಖ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ.
ಇತ್ತೀಚೆಗೆ ಬಂದ ಫ್ರೀಡಮ್ ಎಟ್ ಮಿಡ್ನೈಟ್ ಸರಣಿಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಪಾತ್ರಕ್ಕೆ.
ಹೌದು, ಆ ಪಾತ್ರಕ್ಕೆ ಕನ್ನಡದಲ್ಲೇ ಧ್ವನಿ ನೀಡಿದ್ದಾರೆ. ಯೋಚನೆ ಮಾಡಿ, ಒಬ್ಬ ಐತಿಹಾಸಿಕ ವ್ಯಕ್ತಿಯ ಗಾಂಭೀರ್ಯವನ್ನ, ಅವರ ನಿರ್ಧಾರ ತೆಗೆದುಕೊಳ್ಳುವ ರೀತಿಯನ್ನ ಕೇವಲ ಧ್ವನಿ ಮೂಲಕ ಕನ್ನಡದ ಪ್ರೇಕ್ಷಕರಿಗೆ ತಲುಪಿಸುವುದು ಎಂಥ ದೊಡ್ಡ ಜವಾಬ್ದಾರಿ.
ಇದರ ಜೊತೆಗೆ ಕಳೆದ 12 ವರ್ಷಗಳಿಂದ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ ಚಾನೆಲ್ನ ಅಧಿಕೃತ ಧ್ವನಿ, ಅಂದ್ರೆ ಚಾನೆಲ್ ವಾಯ್ಸ್ ಕೆಲಸ ಮಾಡ್ತಿದ್ದಾರೆ.
ಚಾನೆಲ್ ವಾಯ್ಸ್ ಅಂದ್ರೆ ಆ ಚಾನೆಲ್ನ ಗುರುತೇ ಆ ಧ್ವನಿಯಾಗಿಬಿಡ್ತದೆ.
ಹೌದು.
ನಾವು ಚಾನೆಲ್ ಬದಲಾಯಿಸುವಾಗ ಕೇಳಿಬರುವ ಆ ಒಂದು ಸೆಕೆಂಡಿನ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡ ಅನ್ನೋ ಧ್ವನಿ ಇದೆಯಲ್ಲ, ಅದು ಅವರದೇ. ಆ ಒಂದು ಧ್ವನಿಯೇ ಚಾನೆಲ್ನ ಬ್ರ್ಯಾಂಡ್ ಮೌಲ್ಯವನ್ನ ನಿರ್ಧರಿಸುತ್ತೆ.
ಈ ಮಟ್ಟದ ಕೌಶಲ್ಯದ ಹಿಂದೆ ಅವರ ಇನ್ನೊಂದು ಪ್ರತಿಭೆ ಇದೆ. ಇವರು ಕಂಠದಾನ ಕ್ಷೇತ್ರಕ್ಕೆ ಬರುವ ಮುಂಚೆನೇ ಒಬ್ಬ ನಿಪುಣ ಅನುವಾದಕರಾಗಿದ್ರು. 500ಕ್ಕೂ ಹೆಚ್ಚು ಇಂಗ್ಲಿಷ್ ಚಿತ್ರಗಳನ್ನ ಹಿಂದಿಗೆ ಅನುವಾದಿಸಿದ್ದಾರೆ.
ಖಂಡಿತ. ಅನುವಾದ ಅನ್ನೋದು ಸುಲಭದ ಕೆಲಸವಲ್ಲ. ಅದು ಕೇವಲ ಪದಗಳನ್ನು ಒಂದು ಭಾಷೆಯಿಂದ ಇನ್ನೊಂದಕ್ಕೆ ವರ್ಗಾಯಿಸುವುದಲ್ಲ.
ಅದೊಂದು ಸಂಸ್ಕೃತಿಯನ್ನು ಇನ್ನೊಂದು ಸಂಸ್ಕೃತಿಗೆ ದಾಟಿಸುವ ಸೇತುವೆ ಇದ್ದಾಗೆ.
ನಿಖರಾಗಿ. ಜುರಾಸಿಕ್ ಪಾರ್ಕ್, the mummy ಅಂತಹ ಚಿತ್ರಗಳನ್ನ ಹಿಂದಿಗೆ ತರುವಾಗ ಅಲ್ಲಿನ ಹಾಸ್ಯ, ಭಯ, ರೋಮಾಂಚನವನ್ನು ಭಾರತೀಯ ಪ್ರೇಕ್ಷಕರಿಗೆ ಅರ್ಥವಾಗುವಂತೆ ಕಟ್ಟಿಕೊಡಬೇಕು.
ಅಂದ್ರೆ ಇಂಗ್ಲಿಷ್ನಲ್ಲಿರುವ ಒಂದು ನುಡಿಗಟ್ಟಿಗೆ ಸಮಾನವಾದದ್ದು ಹಿಂದಿಯಲ್ಲಿ ಇಲ್ಲದಿದ್ದಾಗ ಮೂಲ ಭಾವಕ್ಕೆ ಧಕ್ಕೆಯಾಗದಂತೆ ಹೊಸದಾಗಿ ಸೃಷ್ಟಿಸಬೇಕು.
ಹೌದು, ಅದೇ ಸೃಜನಶೀಲತೆ. ಅದೇ ಅವರ ಡಬ್ಬಿಂಗ್ ಕೆಲ್ಸಕ್ಕೆ ಬಲವಾದ ಅಡಿಪಾಯ ಹಾಕಿದ್ದು. ಸಂಭಾಷಣೆಯ ಲಯ, ಪದಗಳ ಆಯ್ಕೆ, ಇದೆಲ್ಲವೂ ಒಬ್ಬ ಉತ್ತಮ ಅನುವಾದಕನಿಗೆ ಇರ್ಬೇಕಾದ ಗುಣಗಳು.
ಕೇವಲ ಹಾಲಿವುಡ್ ಮಾತ್ರವಲ್ಲ, ನಮ್ಮ ಕನ್ನಡದ ಧಮ್, ಗುರು, ಪೊರ್ಕಿ ಇಂತಹ ಚಿತ್ರಗಳನ್ನು ಹಿಂದಿಗೆ ಅನುವಾದಿಸಿದ್ದಾರೆ.
ಹೌದು, ಇರಾನಿ ಚಿತ್ರಗಳನ್ನು ಅನುವಾದಿಸಿದ್ದಾರೆ. ಇದರಿಂದ ಅವರ ಭಾಷಾ ಹಿಡಿತ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಇಲ್ಲಿ ಒಂದು ವೃತ್ತ ಪೂರ್ಣಗೊಂಡ ಹಾಗೆ ಕಾಣಿಸುತ್ತೆ. ಮೊದಲು ಬೇರೆ ಭಾಷೆಗಳಿಂದ ಹಿಂದಿಗೆ ಅನುವಾದಿಸ್ತಿದ್ದ ಇವರು
ಈಗ ಹಾಲಿವುಡ್ ಚಿತ್ರಗಳನ್ನು ಕನ್ನಡಕ್ಕೆ ಅನುವಾದಿಸುತ್ತಿದ್ದಾರೆ.
ನೋ ಟೈಮ್ ಟು ಡೈ ಮತ್ತು ಫಾಸ್ಟ್ ಅಂಡ್ ಫ್ಯೂರಿಯಸ್ ಚಿತ್ರಗಳಿಗೆ ಇವರೇ ಅನುವಾದಕರು ಮತ್ತು ಪ್ರಮುಖ ಪಾತ್ರಕ್ಕೆ ಕಂಠದಾನವನ್ನು ಮಾಡಿದ್ದಾರೆ.
ವಾವ್! ಅಂದ್ರೆ ಅನುವಾದಕ ಮತ್ತು ಕಲಾವಿದ ಎರಡೂ ಪಾತ್ರಗಳನ್ನು ಒಂದೇ ಪ್ರಾಜೆಕ್ಟ್ನಲ್ಲಿ ನಿಭಾಯಿಸಿದ ಹಾಗೆ.
ಹೌದು.
ಇಷ್ಟೆಲ್ಲ ಕಲೆಗಳ ಮೂಲ ಎಲ್ಲಿದೆ ಅಂತ ಹುಡುಕ್ತಾವಾದ್ರೆ ನಾವು ಬಂದು ನಿಲ್ಲೋದು ರಂಗಭೂಮಿಯಲ್ಲಿ.
ಹೌದು, ಅವರ ಎಲ್ಲಾ ಕಲೆಗಳ ಅಡಿಪಾಯ ಇರೋದು ಅಲ್ಲಿಯೇ. 1985ರಲ್ಲಿ ಬಾಲ ಕಲಾವಿದನಾಗಿ ರಂಗಭೂಮಿಗೆ ಕಾಲಿಟ್ರು.
ಮತ್ತು ಬಂದ ಮೊದಲ ವರ್ಷವೇ.
ಅದೇ ವರ್ಷ ಬೆಂಗಳೂರಿನಲ್ಲಿ ನಡೆದ ಅಖಿಲ ಭಾರತ ಕೊಂಕಣಿ ನಾಟಕ ಸ್ಪರ್ಧೆಯಲ್ಲಿ ಚಿರಂಜೀವಿ ನಾಟಕದ ಅಭಿನಯಕ್ಕಾಗಿ ಅತ್ಯುತ್ತಮ ಬಾಲನಟ ಪ್ರಶಸ್ತಿ ಪಡೆದರು.
ಅಂದ್ರೆ ಆರಂಭದಲ್ಲೇ ಅವರ ಪ್ರತಿಭೆಗೆ ದೊಡ್ಡ ಮನ್ನಣೆ ಸಿಕ್ಕಿತ್ತು.
ಖಂಡಿತ. ನಂತರ ಮುಂಬೈ ರಂಗಭೂಮಿಯಲ್ಲಿ ಸಕ್ರಿಯರಾಗಿ ಶ್ರೀರಂಗರ ನೀ ಮಾಯೆಯೊಳಗೋ ನಿನ್ನಳು ಮಾಯೆಯೋ ದಂತಹ ಗಂಭೀರ ನಾಟಕಗಳಲ್ಲಿ ನಟಿಸಿದ್ದಾರೆ.
ಆಷಾಢದ ಉಂಡು ದಿನ.
ಕೇವಲ ಧ್ವನಿಯ ಏರಿಳಿತ, ಉಸಿರಾಟದ ನಿಯಂತ್ರಣದಿಂದಲೇ ಒಂದು ಪಾತ್ರವನ್ನು ಕಟ್ಟಿಕೊಡುವ ಸಾಮರ್ಥ್ಯ ರಂಗಭೂಮಿಯಿಂದಲೇ ಬರುವುದು.
ನಟನೆ ಮಾತ್ರವಲ್ಲ, ನಾಟಕ ರಚನೆಯಲ್ಲೂ ತೊಡಗಿಸಿಕೊಂಡಿದ್ರು. ಕಲಿಯುಗ ಬಂದೈತಿ ನೋಡು ಎಂಬ ಇವರು ಬರೆದ ಏಕಾಂಕ ನಾಟಕಕ್ಕೆ ರಾಷ್ಟ್ರಮಟ್ಟದಲ್ಲಿ ಪ್ರಥಮ ಬಹುಮಾನ ಬಂದಿತ್ತು.
ಓ ಹಾಗಾ? ಅಂದ್ರೆ ಅವರಲ್ಲಿ ಒಬ್ಬ ನಟನ ಜೊತೆಗೆ ಒಬ್ಬ ಬರಹಗಾರನೂ ಮೊದಲಿನಿಂದಲೂ ಇದ್ದ.
ಹೌದು, ಈ ಬರವಣಿಗೆಯ ಕೌಶಲ್ಯವೇ ಅನುವಾದದಲ್ಲಿ ಅವರಿಗೆ ಸಹಾಯ ಮಾಡಿರಬೇಕು.
ಖಂಡಿತ. ಈಗ ನೋಡಿ, ಎಲ್ಲಾ ಕೌಶಲ್ಯಗಳು ಹೇಗೆ ಒಂದಕ್ಕೊಂದ ಬೆಸೆದುಕೊಳ್ತಿವೆ. ರಂಗಭೂಮಿಯ ನಟನೆ, ಅನುವಾದದಿಂದ ಬಂದ ಭಾಷಾಪ್ರಭುತ್ವ ಮತ್ತು ಕಂಠದಾನದಿಂದ ಸಿಕ್ಕ ತಾಂತ್ರಿಕ ಜ್ಞಾನ.
ಈ ಮೂರೂ ಸೇರಿ ಅವರ ಪಯಣದ ಮುಂದಿನ ಹಂತಕ್ಕೆ ನಾವು ಬರ್ತೇವೆ. ಅದುವೇ ಉದ್ಯಮಶೀಲತೆ.
ಹೌದು, ಅಕ್ಷರ ಕಾಮತ್ ಪ್ರೊಡಕ್ಷನ್ಸ್ AKPPL ಎಂಬ ತಮ್ಮದೇ ಸಂಸ್ಥೆಯನ್ನು ನಡೆಸುತ್ತಿದ್ದಾರೆ.
ಸಾಮಾನ್ಯವಾಗಿ ಒಬ್ಬ ಕಲಾವಿದ ಮತ್ತು ಉದ್ಯಮಿ ಅನ್ನೋದು ಎರಡೂ ಬೇರೆ ಬೇರೆ ವ್ಯಕ್ತಿತ್ವಗಳು. ಈ ಬದಲಾವಣೆ ಯಾಕಾಗಿರ್ಬೋದು?
ಬಹುಶಃ ಸೃಜನಶೀಲ ಸ್ವಾತಂತ್ರ್ಯ ಮತ್ತು ಗುಣಮಟ್ಟದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸೋಕೆ ಇರ್ಬೋದು. ತಮ್ಮದೇ ಸಂಸ್ಥೆಯನ್ನು ಕಟ್ಟಿದಾಗ ಆ ಸ್ವಾತಂತ್ರ್ಯ ಸಿಗ್ತದೆ.
ಅವರ ಗ್ರಾಹಕರ ಪಟ್ಟಿಯನ್ನು ನೋಡಿದ್ರೆ ಅದು ಗೊತ್ತಾಗುತ್ತೆ. ಟೈಡ್, ಏರಿಯಲ್, ವಿಕ್ಸ್, ವಾಟ್ಸಾಪ್ನಂತಹ ಜಾಗತಿಕ ಬ್ರ್ಯಾಂಡ್ಗಳಿವೆ.
ಮತ್ತು ಇವರೆಲ್ಲರಿಗೂ ಭಾರತದ ಎಲ್ಲ ಪ್ರಮುಖ ಭಾಷೆಗಳಲ್ಲಿ ಅನುವಾದ ಮತ್ತು ಡಬ್ಬಿಂಗ್ ಸೇವೆ ಒದಗಿಸ್ತಿದ್ದಾರೆ.
ಅಂದ್ರೆ ಮೊದಲು ತಾವೊಬ್ಬರೇ ಕಲಾವಿದನಾಗಿ ಮಾಡ್ತಿದ್ದ ಕೆಲಸವನ್ನು ಈಗೊಂದು ತಂಡದ ಮೂಲಕ ಮಾಡ್ತಿದ್ದಾರೆ.
ನಿಖರವಾಗಿ. ತಮ್ಮ ಅನುಭವವನ್ನು ಬಳಸಿ ಒಂದು ಸಂಸ್ಥೆಯನ್ನು ಕಟ್ಟಿ ಅನೇಕ ಹೊಸ ಕಲಾವಿದರಿಗೆ ಅವಕಾಶಗಳನ್ನು ಸೃಷ್ಟಿಸ್ತಿದ್ದಾರೆ.
ದಾಖಲೆಗಳ ಪ್ರಕಾರ ಮುಂದೆ ಸ್ವತಂತ್ರವಾಗಿ ಜಾಹೀರಾತುಗಳನ್ನು ನಿರ್ಮಾಣ ಮಾಡುವ ಕ್ಷೇತ್ರಕ್ಕೂ ವಿಸ್ತರಿಸುವ ಯೋಜನೆ ಇದೆಯಂತೆ.
ಹೌದು, ಇದು ಕೇವಲ ಒಬ್ಬ ಕಲಾವಿದನಿಂದ ಉದ್ಯಮಿಯಾದ ಪರಿವರ್ತನೆಯಲ್ಲ, ಬದಲಾಗಿ ಉದ್ಯಮದ ಮೇಲೆ ಪ್ರಭಾವ ಬೀರುವ ಒಂದು ದೊಡ್ಡ ಪ್ರಯತ್ನ.
ಹಾಗಾದ್ರೆ ಅವಿನಾಶ್ ಕಾಮತ್ ಅವರ ಈ ಇಡೀ ಪಯಣವನ್ನು ಒಟ್ಟಾರೆಯಾಗಿ ನೋಡಿದಾಗ ಇದು ಕೇವಲ ಸಾಧನೆಗಳ ಪಟ್ಟಿಯಲ್ಲ.
ಅಲ್ಲ.
ಇದು ವಿಭಿನ್ನ ಕೌಶಲ್ಯಗಳನ್ನು ಬೆಳೆಸಿಕೊಂಡು ಅವುಗಳನ್ನು ಒಂದಕ್ಕೊಂದು ಪೂರಕವಾಗಿ ಬಳಸಿಕೊಂಡು ಹೇಗೆ ಬೆಳೆಯಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟವಾದ ನಕ್ಷೆಯಂತಿದೆ.
ಹೌದು, ರಂಗಭೂಮಿಯಿಂದ ಬಂದ ಅಭಿನಯದ ತರಬೇತಿ, ಅನುವಾದದಿಂದ ಬಂದ ಭಾಷಾ ಹಿಡಿತ ಮತ್ತು ಕಂಠದಾನದಿಂದ ಸಿಕ್ಕ ತಾಂತ್ರಿಕ ಜ್ಞಾನ, ಈ ಮೂರೂ ಸೇರಿ ಅವರನ್ನು ಒಬ್ಬ ಯಶಸ್ವಿ ಉದ್ಯಮಿಯನ್ನಾಗಿ ರೂಪಿಸಿದೆ.
ನಿಜ.
ಅವರ ಕಥೆ ಕಲೆ ಮತ್ತು ವಾಣಿಜ್ಯವನ್ನು ಹೇಗೆ ಯಶಸ್ವಿಯಾಗಿ ಸಂಯೋಜಿಸಬಹುದು ಎಂಬುದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ.
ಈ ಚರ್ಚೆಯನ್ನು ಮುಗಿಸುವ ಮುನ್ನ ಕೇಳುಗರಿಗೆ ಒಂದು ಆಲೋಚನೆ. ನಾವು ಪ್ರತಿದಿನ ನೋಡುವ ಜಾಹೀರಾತು, ಸಿನಿಮಾ ಅಥವಾ ಕೇಳುವ ರೇಡಿಯೋ ಜಿಂಗಲ್ನ ಹಿಂದೆ ಇಂತಹ ಅದೆಷ್ಟೋ ಕಲಾವಿದರ ಶ್ರಮ, ಸೃಜನಶೀಲತೆ ಅಡಗಿರುತ್ತದೆ. ಮುಂದಿನ ಬಾರಿ ಅಂತಹ ಧ್ವನಿಯನ್ನು ಕೇಳಿದಾಗ ಆ ಧ್ವನಿಯ ಹಿಂದಿರುವ ಈ ಅದೃಶ್ಯ ಕಲಾವಿದರ ಜಗತ್ತಿನ ಬಗ್ಗೆ ಒಂದು ಕ್ಷಣ ಯೋಚಿಸಿದ್ರೆ ಹೇಗೆ?